ಅವನ ಅವ್ರ ಸ್ಟೆಪ್ನಿ ಮುಂದೆ ಹೀರೋಯಿಸಮ್ ತೋರ್ಸವನೆ. ಇವನೇ ಅಲ್ವೇನೆ ನಿನಗೆ ಮೆಸೇಜ್ ಮಾಡಿದ್ದು, ಇವನೇ ಅಲ್ವೇನೆ ಕಮೆಂಟ್ ಮಾಡಿದ್ ನಿನ್ಗೆ?
ಹಾ
ನಮ್ಮನ್ನ ತುಳ್ದವನ್ ಹಾಕಿ ಕುಡಿದ್ರ ತಿಕ್ಲಾಗೆ.
ಹಾ ಹಾ ಒಂದು ಒಳ್ಳೆ ಸಿನಿಮಾ ಸ್ಟೋರಿ ಮಾಡ್ಬೋದಲ್ಲ ಇದನ್ನ.
ಹಾ ಹ್ಞೂನ್ರಿ, ಒಳ್ಳೆ ಸ್ಟೋರಿ ಮಾಡ್ಬೋದು ಬೇವರ್ಸ್ ನನ್ ಮಕ್ಳಿಗೆ.
ರಿಯಲ್ ಸ್ಟೋರಿ ಮಾಡಿಬಿಟ್ಟು ನೀನ್ ಸಿನಿಮಾ ಹಾಕಿದ್ರೆ
ಹ್ಮ್
ದರ್ಶನ್ ದಗಲ್ಬಾಜಿ ಗ್ಯಾಂಗ್ ಅಂತ ಒಳ್ಳೆ ಸಿನಿಮಾ ಆಗ್ತದಿಲ್ಲ.
ಹೌದೌದು,
ಎಲ್ಲ ಕತೆ ನೋಡಿದೇನಪ್ಪ,
ನೋಡ್ದೆ ನನ್ ಮಗ ಪಕ್ಕ ಫಿಟ್,
ಅವ್ರ ಅಭಿಮಾನಿಗಳು ನೋಡಿದೇನು? ನಮ್ಮ ಬಾಸ್
ಎಂತ ಗಂಡ್ ಮಗ ಇರ್ಬೇಕು ಅವನು. ಅಲ್ಲಿ ನೋಡಿ, ಅವನ್ ಗುಂಡಿ ಅವನೇ ತೊಡ್ಕೊಂಡ್ರೆ ಅವ್ನ್ ತಿಗಾ ಮುಚ್ಕೊಂಡಿದ್ರೆ ಏನೋ ಆಗೋದೇನೋ.
ಹಾ ಹಾ
ಅಮಾಯಕರನ್ನ ಯಾರನ್ನ ಮೂರ್ ಜನ ಕಳ್ಸವನೆ, ಹೋಗಿ ಸರೆಂಡರ್ ಆಗ್ರಿ, ಬೇರೆ ಒಂದ್ ರೀಸನ್ ಹೇಳ್ಬಿಟ್ಟು ಅಂತೇಳಿ.
ಹೌದೌದು ಕಳ್ಸೇನೆ.
ಥರ್ಡ್ ಕ್ಲಾಸ್ ನನ್ನ ಮಗ ಅವ್ನು ಒಡೆಯ ಸ್ಪಾಟ್ ಅಲ್ಲಿ ಅವನು ಇದ್ದಾನೆ, ಅವನು ಒದ್ದವನೆ.
ಹಾ
100% ಅವನು ಕೊಲೆ ಮಾಡಿದಾನೆ 100%.
ಊನ ಮಾಡಿದ್ದಾರೆ ಅಂತ ಇವಾಗೆಲ್ಲ ಇದು.
ಬೇರೆ ಹೀರೋಗಳಾದ್ರೆ ಒಡಸ್ತಾರೆ, ಈ ನನ್ನ ಮಗ ಅವನೇ ಒದ್ದವನು ಖುದ್ದಾಗಿ.
ಹಾ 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 ಹಾ
ಅವನ ಅವ್ರ ಸ್ಟೆಪ್ನಿ ಮುಂದೆ ಹೀರೋಯಿಸಮ್ ತೋರ್ಸವನೆ.
ಹಂಗಂತೀಯಾ?
ಇವನೇ ಅಲ್ವೇನೆ ನಿನಗೆ ಮೆಸೇಜ್ ಮಾಡಿದ್ದು, ಇವನೇ ಅಲ್ವೇನೆ ಕಮೆಂಟ್ ಮಾಡಿದ್ ನಿನ್ಗೆ?
ಹಾ
ನಮ್ಮನ್ನ ತುಳ್ದವನ್ ಹಾಕಿ ಕುಡಿದ್ರ ತಿಕ್ಲಾಗೆ.
ಹಾ ಹಾ
ಆಮೇಲೆ ಅವ್ನು ಹೋದ್ಮೇಲೆ ಈ ನನ್ನ ಮಕ್ಳು ಎಲ್ಗ ಹೊಡೆದ್ಬಿಟ್ಟವ್ರೆ. ಒಂಚೂರು ಮುಂದ್ಕೊಂಡ್ ಹೋಗ ಒಂದ್ 10 ನಿಮಿಷ 15 ನಿಮಿಷ ಆಗಿರುತ್ತೆ ಅವ್ನು ಹೋಗಿ.
ಹಾ
ಆಮೇಲೆ ಪ್ರಾಣನೇ ಹೋಗಿರ್ತೀವಿ ಹೊಡೆದ್ಮೇಲೆ.
ಓ, ಅದಂಗೆ ಹೇಳ್ತೀಯ ನೀನು? ಅವನು ಹೋದ್ಮೇಲೆ ಆಯ್ತು, ಅವನಿದ್ದ ಆ
ಅದೇ ಆಗ್ತಾ ಇರೋದು. ಅವನು ಹೊಡೆದ್ಬಿಟ್ಟವ್ನ್ರೆ, ಹೊಡೆದ್ಬಿಟ್ಟು ಹೊಂಟ್ಬಿಟ್ಟವನ್ ಇವನು.
ಅಲ್ಲ, ಅವನು ಸತ್ ಮೇಲೆ ಹೋಗಿರ್ಬೋದೇನೋ.
ಎಲ್ಲ ಆತರ ಎಲ್ಲ ಚೆನ್ನಾಗಿ ಏನ್ ಬಾಯ್ ಬಿಟ್ರೆ ಎಲ್ರು ಅದೇ ತರ ಹೇಳಿಕೆ ಕೊಟ್ಟವ್ರಂತೆ.
ಏನಂತ?
ಬಾಸ್ ಚೆನ್ನಾಗ್ ಹೊಡೆದ್ರು, ಪವಿತ್ರನೂ ಹೊಡೆದ್ಲಂತೆ ಅವಳು.
ಹಾ ಹಾ
ಚೆನ್ನಾಗ್ ಹೊಡೆದ್ಮೇಲೆ ಇಬ್ರು
ಒಂದು ಒಳ್ಳೆ ಸಿನಿಮಾ ಸ್ಟೋರಿ ಮಾಡ್ಬೋದಲ್ಲ ಇದನ್ನ.
ಹ್ಞೂನ್ರಿ, ಒಳ್ಳೆ ಸ್ಟೋರಿ ಮಾಡ್ಬೋದು ಬೇವರ್ಸ್ ನನ್ ಮಕ್ಳಿಗೆ.
ರಿಯಲ್ ಸ್ಟೋರಿ ಮಾಡಿಬಿಟ್ಟು ನೀನ್ ಸಿನಿಮಾ ಹಾಕಿದ್ರೆ
ಹ್ಮ್
ದರ್ಶನ್ ದಗಲ್ಬಾಜಿ ಗ್ಯಾಂಗ್ ಅಂತ ಒಳ್ಳೆ ಸಿನಿಮಾ ಆಗ್ತದಿಲ್ಲ.
ಹೌದೌದು. ಹಾ
ಮತ್ತೆ ಸಿನಿಮಾದಲ್ಲಿ ಏನ್ ನಡೆಯುತ್ತೆ ಹಂಗೆ.
ನೀವು ಟೈಟ್ಲ್ ಒಳ್ಳೆ ಚೆನ್ನಾಗ್ ಕೊಡ್ತೀರಿ ಹೇಳ್ರಿ ನೀವು.
ಅಲ್ಲ, ಅವರಪ್ಪನು ಸಿನಿಮಾದಾಗ ವಿಲನ್ ಮಾಡೋನು,
ಹ್ಮ್ ಇವ್ರು ರಿಯಲ್ ಜೀವನದಾಗ ವಿಲನ್.
ಇವನು
ಹ್ಮ್
ಅವರಪ್ಪನಿಗೆ ಯೋಗ್ಯತೆ ಇಲ್ಲ ಬಿಡ ಇವನ್ಕ.
ಅಯ್ಯ ಅವನು ಏನ್.
ಅವನ್ ದೊಡ್ಡ ಮನುಷ್ಯ, ಒಂದು ಒಂದು ಇದ್ರಾಗಿದ್ದ, ಏನು ನಿಯತ್ತಾಗಿ ಒಂದು ಒಂದು ತೂಕವಾಗಿದ್ದಂತ ಮನುಷ್ಯ ತೂಗುದೀಪ್ ಶ್ರೀನಿವಾಸ್.
ಹಾ ಹೌದು
ಇವ್ರ ಇವನು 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 ಏನ್ ಅನ್ಬೇಕು ಇವನ್ನ?
ಹೌದೌದು, ನಿಜ ನಿಜ. ನಿಮ್ಗೆ ಹೇಳಕ್ ಪದಗಳೇ ಇಲ್ಲ ಇವನಿಗೆ.
ಅಪ್ಪ, ಅವ್ರ ಅಭಿಮಾನಿಗಳು ಹಾಕ್ತಿದ್ದಾರೆ, ನಮ್ ಬಾಸ್ ಏನು ಸುಮ್ ಸುಮ್ನೆ ಹೊಡೆದಿರಲ್ಲ, ಕಾರಣ ಇಲ್ಲದೆ ಹೊಡೆದಿರಲ್ಲ, ಏನೋ ಹಾಕಿದಾರಪ್ಪ.
ಹಾ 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 ಹಾ
ಆ ಕಾರಣ ಇಲ್ಲದೆ ಯಾರನ್ನೂ ಹೊಡೆಯಲ್ಲ, ಅವ್ನು ತಪ್ಪು ಮಾಡಿದ್ದಾನೆ, ಅದಕ್ಕೆ ಶಿಕ್ಷೆ ಕೊಟ್ಟಿದ್ದಾನೆ ಅಂತ.
ಹಾ ದೇಟ್ರ ಆ ಕ್ರೇಜ್ ಇಲ್ಲ ಮುಂಚೆ ಹಂಗಿತ್ತು ಗೊತ್ತಾ ಕ್ರೇಜ್. ಅವ್ನ ಅರೆಸ್ಟ್ ಆದಾಗ ಎಷ್ಟ್ ಜನ ಮನೆ ಗೊತ್ತಾ, ಸಾವಿರಾರು ಜನ ತುಂಬಿದ್ರು ಅವ್ನ ಅರೆಸ್ಟ್ ಮಾಡಿದಾಗ ಲಾಸ್ಟ್ ಟೈಮ್.
ಹಾ
ಅದ್ಯಾವ್ದಕ್ಕೆ ಇದ್ರ ಮೇಲೆ ಓವರ್ ಟೈಮ್ ಬಬ್ಬಲ್ ಇದ್ದಾನೆ ಅಂತೇಳಿ.
ಹಾ ಹಾ ಹಾ.
ಈ ಸರಿ ಕೊಲೆ ಮಾಡೋಣ ಅಂದ್ರೆ ಗೊತ್ತಿಲ್ಲ ಅಲ್ಲಿ ಯಾರೋ ಏನೋ ಒಂದ್ 50 ಜನ 100 ಜನ ಅವ್ರೆ ಅಷ್ಟೇ ಅಲ್ಲಿ.
ಯಾರ್ ಬರ್ತಾರೆ ಇವ್ನ ದಿನಕ್ಕೂ 3 ದಿನಕ್ಕೊಂದ್ ಕತೆಗಳು ಮಾಡ್ಕೊಂಡ್ ಕೂತ್ಕೊಂಡ್ರೆ?
ಹ್ಮ್.
ಇವ್ರಿಗೇನ್ ಬೇರೆ ಕೆಲ್ಸ ಇರ್ಲಿಲ್ಲ ಅಭಿಮಾನಿಗಳಕ? ಯಾವಾಗ್ಲೂ ಇವನ್ ಬಗ್ಗೆ ಇವನ್ ಹಿಂದೆ ಅಲ್ಕೊಂಡಿರಕ.
ಅದೇನೆ.
ಏನೋ ಸಿನಿಮಾ ಮಾಡ್ತಾನೆ ನೋಡ್ತಾರೆ, ಓ ನಮ್ಮ ನಮ್ಮ ಸ್ಟಾರ್ ಆಗಿ ಈಗ ಅಂತಾರೆ.
ಅವರು ಜನರಾಗ ಹೋಗ್ತಾರೆ.
ಓ ಬತ್ತ ಬತ್ತ ಅವರು ಮೆಚ್ಯೂರ್ಟ್ ಆಗ್ತಾರೆ ಹುಡುಗರು ಈಗ.
ಹೌದು.
20 ವರ್ಷ ಹಿಂದೆ ಇದ್ದ ಅಭಿಮಾನಿಗಳು ಈಗ ಇರೋ ಅಭಿಮಾನಿಗಳು ಚೇಂಜ್ ಆಗಿರುತ್ತೆ. ಅವರು ಫ್ಯಾಮಿಲಿ ಆಗಿರ್ತವೆ, ಮಕ್ಳಾಗಿರ್ತವೆ, ಅವರು ಸಂಸಾರ ಕಷ್ಟಗಳಿರ್ತವೆ. ಇವನ್ ಹಿಂದೆ ಅಲ್ಕೊಂಡ್ ಕೂತ್ಕೊಂತಾರ.
ಹ್ಮ್.
ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡ.
ಯಾವ ಹುಡುಗಿ? ವಿಡಿಯೋದಲ್ಲ?
ಹಾ ಹೌದು, ಪವಿತ್ರ ಗೌಡ ಹೊಡೆದು ಅವಳು ಅಡ್ಮಿಟ್ ಆಗಿ RR hospital ಅಲ್ಲಿ.
ಹೌದಾ?
ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ. ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ.
ಹೌದಾ?
ಅಂದ್ರೆ ಒಂದ್ ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳೋದಕ್ಕೆ.
ಒಂದ್ ವರ್ಷ?
ಒಂದ್ ವರ್ಷ ಬೇಕು.
ಮತ್ತೆ ಮಿನಿಮಮ್ ಅಂದ್ರೆ 3 ತಿಂಗಳು ಹೊರ ಬರಲ್ಲ.
3 ತಿಂಗಳು 6 ತಿಂಗಳು ಹೊರಗೆ ಬರಲ್ಲ ಬಾಸ್. ಅವನು ರೂಡ್ ಬಾಸ್, ಅವ್ನು ತುಂಬಾ.
ಹೌದಾ?
ಅವ್ನು ತುಂಬಾ ರೂಡ್. ಅದು ಕುಡಿದ್ಬಿಟ್ರಂತೂ ಅವ್ನು ಹಿಡಿಯಕ್ಕೆ ಆಗಲ್ಲ.
ಹ್ಮ್.
ಅವ್ನು ಕುಡಿದ್ಬಿಟ್ರಂತೂ ಹಿಡಿಯಕ್ಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು. ಬಾಸ್ ಅವನು ರೂಡ್ ಬಾಸ್, ಅವ್ನು ತುಂಬಾ.
ಹೌದಾ?
ಅವ್ನು ತುಂಬಾ ರೂಡ್. ಅದು ಕುಡಿದ್ಬಿಟ್ರಂತೂ ಅವ್ನು ಹಿಡಿಯಕ್ಕೆ ಆಗಲ್ಲ.
ಹ್ಮ್.
ಅವ್ನು ಕುಡಿದ್ಬಿಟ್ರಂತೂ ಹಿಡಿಯಕ್ಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು.
ಹ್ಮ್.
ಸುಮ್ಮನೆ ಹೋಗ್ಬಿಟ್ಟು ಹತ್ತಿರ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು.
ಹಾ.
ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡ.
ಯಾವ ಹುಡುಗಿ? ವಿಡಿಯೋದಲ್ಲ?
ಹಾ ಹೌದು, ಪವಿತ್ರ ಗೌಡ ಹೊಡೆದು ಅವಳು ಅಡ್ಮಿಟ್ ಆಗಿ RR hospital ಅಲ್ಲಿ.
ಹೌದಾ?
ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ. ಇವರು 4 ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ವು ಬಂದು ಓವರಾಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ.
ಹೌದಾ? ಹ್ಮ್ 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 ಹ್ಮ್.
ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು
ಎಲ್ಲಿ ಸ್ಟೇಷನ್ ಅಲ್ಲಿ?
ಸ್ಟೇಷನ್ ಅಲ್ಲಿ. ನಾವು ಫೈನಾನ್ಸ್ ಮಾಡ್ತೀವಿ ಹಂಗೆ ಅಂದ್ಬಿಟ್ಟು ಒಬ್ಬ, ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು. ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಒಬ್ರು ಒಬ್ರನ್ನ ದೂರ ದೂರ ಕೂರ್ಸ ಮಾಡೋದು, ಒಬ್ಬರು ಒಂದ್ ರೂಮ್, ಒಬ್ಬರು ಒಂದ್ ರೂಮು. ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ.
ಹೌದಾ?
ಅಂದ್ರೆ ಒಂದ್ ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳೋದಕ್ಕೆ.
ಒಂದ್ ವರ್ಷ?
ಒಂದ್ ವರ್ಷ ಬೇಕು.
ಮತ್ತೆ ಮಿನಿಮಮ್ ಅಂದ್ರೆ 3 ತಿಂಗಳು ಹೊರ ಬರಲ್ಲ.
3 ತಿಂಗಳು 6 ತಿಂಗಳು ಹೊರಗೆ ಬರಲ್ಲ. ಬಟ್ ಬೇಲ್ ಸಿಗೋದು ತುಂಬಾ ಕಷ್ಟ.
ಹೌದಾ?
ಅಂದ್ರೆ ಒಂದ್ ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್ ತಗೊಳೋದಕ್ಕೆ.
ಒಂದ್ ವರ್ಷ?
ಒಂದ್ ವರ್ಷ ಬೇಕು.
ಮತ್ತೆ ಮಿನಿಮಮ್ ಅಂದ್ರೆ 3 ತಿಂಗಳು ಹೊರ ಬರಲ್ಲ.
3 ತಿಂಗಳು 6 ತಿಂಗಳು ಹೊರಗೆ ಬರಲ್ಲ.